Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ನಿನ್ನೆ ರೊಟ್ಟಿ ಕಾಳು ಪಲ್ಯ ಮಾಡೋಣ ಅಂದ್ಕೊಂಡೆ. ನಿನ್ನೆ ನಾನು ಫಂಕ್ಷನಲ್ಲಿ ಊಟ ಮಾಡಿದ್ದೆ. ಸೊ ಯಜಮಾನ್ರು ಎಲ್ಲಿ ರೊಟ್ಟಿ ಮಾಡ್ತೀಯ ಬೇಡ ಅಂದರು. ನಿನ್ನೆ ರೊಟ್ಟಿ ಇತ್ತು, ಅದೇ ಊಟ ಮಾಡಿದ್ರು. ಇವತ್ತು ನೋಡಿರಿ ಕಾಳು ಚೆನ್ನಾಗಿ ನೆಂದಿದೆ. ಇವತ್ತು ಕಾಳು ಪಲ್ಯ ಮತ್ತೆ ನೋಡಿರಿ ಟನ್ ಟನ್ ದೋಸೆ ನೋಡಿರಿ ಉಬ್ಬಿಬಿಟ್ಟಿದೆ. ನಿನ್ನೆ ನೈಟು ರುಬ್ಬಿ ಇಟ್ಟಿದೆ ಹಿಟ್ಟು, ಇಷ್ಟು ಉಬ್ಬಿದೆ ನೋಡಿರಿ. ಇವಾಗ ದೋಸೆ ಕಾಳು ಪಲ್ಯ ಮಾಡ್ತೀನಿ. ಯಾರು ಮಾಡ್ತಾರೋ ಬಿಡ್ತಾರೆ, ಆಲೂಗಡ್ಡೆ ಪಲ್ಯ ಮಾಡ್ತಾರೆ. ನಾನು ಇದು ಪಲ್ಯ ಮಾಡಿದೆ ಎರಡಕ್ಕೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ, ಇದಕ್ಕೆ ಆಗುತ್ತೆ. ನಾಷ್ಟ ಒನ್ ಟೈಮ್ ಚಂದ ರೀ, ಎಲ್ಲ ಟೈಮು ನಾಷ್ಟ ಹೋಗಲ್ಲ ರೀ. ನೀವು ಏನಾರು ಅಂದ್ಕೊಳ್ರಿ, ನಮಗಂತೂ ಗಂಟ್ಲಾಗೆ ಹೇಳಲ್ಲ, ನೀವು ಹೆಂಗಂತ ಅಂದ್ರೆ ಪರವಾಗಿಲ್ಲ. ಬರ್ರಿ, ನಮ್ಗೆ ಎಡಿಟಿಂಗ್ ಒಂದು ಚಂದ ಬರಲಾಗ್ಯದ ರೀ ಅಪ್ಪ. ಯಾರಾದ್ರೂ ಹೇಳ್ಕೊಡೋಗಿದ್ರೆ ಹೇಳ್ರಲ್ಲ. ಯಾರನ್ನ ಖೂನ ಇದ್ದಾರೆ ಎಡಿಟಿಂಗ್ ಮಾಡೋರು, ಯಾರನ್ನ ಖೂನ ಇದ್ರೆ ಹೇಳ್ರಿ ನಮಗೆ. ಎಡಿಟಿಂಗು ನೀಟಾಗಿ ಕಲಿಬೇಕ್ರಿ. ಬೆಳಗ್ಗೆ ಬೆಳಗ್ಗೆ ಬಾದಾಮಿ ತಿಂದರೆ ಬುದ್ಧಿಶಕ್ತಿ ಬರುತ್ತಂತ ನಮ್ಮ ಯೋಗ ಕ್ಲಾಸಲ್ಲೂ ಹೇಳಿದ್ದಾರೆ ಮತ್ತು ಬೇರೆ ಕಡೆಯೂ ಹೇಳಿದ್ದಾರೆ. ನಿಜನೇ ಇಲ್ಲ ಹೇಳಿ ಕಮೆಂಟ್ ಹಾಕಿ ಫ್ರೆಂಡ್. ನಾನಂತೂ ಮುಂಚೆ ತಿಂತಿದ್ದೆ ಯೋಗ ಕ್ಲಾಸಿಗೆ ಹೋಗುವಾಗ, ಇವಾಗಂತೂ ಪೂರಾ ನಿಜವಾಗ್ಲೂ ಮಬ್ಬಾಗಿದ್ದೀನಿ. ಖರೆ ಹೇಳ್ಬೇಕಂದ್ರೆ ತಿನ್ಬೇಕಂತ ಬೆಳಗ್ಗೆ ಬೆಳಗ್ಗೆ ಒಂದು ಮೂರು ಇಲ್ಲ ನಾಲ್ಕು ತಿನ್ಬೇಕಂತೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಯಜಮಾನ್ರಿಗೆ ಕೊಡ್ತೀನಿ. ಯಜಮಾನ್ರು ಯಾವಾಗಲೂ ತಲೆ ತಲೆ ಹೊಡ್ಕೊತಾರೆ, ಅದಕ್ಕೋಸ್ಕರ ಅವ್ರಿಗೆ ಕೊಡ್ತೀನಿ. ಇಲ್ಲಿ ಹಾಲು ಇಟ್ಟಿದ್ದೀನಿ, ಹಾಲು ಬಿಸಿ ಮಾಡ್ತೀನಿ. ಟೀ ಕುಡಿಬೇಕಲ್ರಿ, ಟೀ ಕುಡಿಬೇಕಾ ಬಿಡಬಾರ್ದು, ಬಿಡ್ಬೇಕಂತೀನಿ. ಅದು ಏನು ಮಾಡೋಕ್ಕಾಗಲ್ಲ ರೀ. ಕಲ್ ಚಟ ಕಲ್ಲಾಗ ಇಟ್ಟರು ಬಿಡಲ್ಲ ಅಂತಲ್ಲ, ಹಂಗಾಯ್ತು ನನ್ನ ಜೀವನ. ಇರಲಿ, ಬೇಗ ಬೇಗ ದೋಸೆ ಗೀಸೆ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ ನಿಮಗೆ. ಪಲ್ಯ ನೋಡಿರಿ ಹೆಂಗೆ ಮಾಡಿದ್ರಿ ಮಸಾಲ ಮಸ್ತೆಲ್ಲ ಈ ಥರ ಮಸಾಲ ಎಷ್ಟು ಚಂದ ಕಾಣ್ತದೆ ನೋಡಿರಿ. ಸ್ವಲ್ಪ ಇದಾದ್ಮೇಲೆ ಅದು ನೋಡಿ ಉಳ್ಳಾಗಡ್ಡಿ ಸೋಟಿ ಹತ್ತಿ ಕರ್ರಗೆ ಬಿಡೋದು, ಹಂಗೆ ಕರ್ರಗ ಬೆಳ್ಳಗ ಆಗ್ತಾ ಇರ್ತೈತಿ. ಇವಾಗ ನೋಡ್ರಿ ಕಾಳು ಕುದ್ದೈತಿ, ಇವಾಗ ಅದ್ರಲ್ಲಿ ಹಾಕ್ತಾ ಇದ್ದೀನಿ ನೋಡ್ರಿ. ಇದ್ರ ಸಮೇತ ಹಾಕ್ಬೇಕ್ರಿ, ನೀರು ಸಮೇತ, ನೀರು ಸಪ್ರೇಟ್ ಹಾಕ್ಬಾರ್ದು. ಇದು ಕುದಿಯಕ್ಕೆ ಬಿಟ್ಬಿಡಮು, ಚೆನ್ನಾಗಿ ಕುದಿತೈತಿ. ಮುಂದಿನ ಕೆಲಸ ಮಾಡ್ಕೋತ ಹೋಗಮ್ರಿ. ಚಂದ ಕುದ್ದ ಮೇಲೆ ಮತ್ತೆ ತೋರಿಸ್ತೀನಿ ರೀ ಹೆಂಗಾಗೈತೆ ಪಲ್ಯ ಹೆಂಗಿಲ್ಲ ಅಂತ. ದೋಸೆಗಂತೂ ಸೂಪರಾಗಿರುತ್ತೆ. ಎಲ್ಲರೂ ಆಲೂಗಡ್ಡೆ ಪಲ್ಯ ಅದು ಮಾಡ್ತಾರೆ, ಇದು ಥರನೂ ಟ್ರೈ ಮಾಡಿರಿ. ಕಾಳು ಪಲ್ಯನೂ ಯಾವಾಗಲೂ ಸ್ವಲ್ಪ ಕಾಳು ಪಲ್ಯ ತರಕಾರಿ ಉಣ್ಬೇಕು ರೀ ಯಾವಾಗಲೂ, ಅನ್ನ ಸಾಂಬಾರು ಉಣ್ಬಾರ್ದು. ಇವಾಗೇನು ದೇವ್ರು ಕೊಟ್ಟನ್ರಿ, ಅವಾಗೆಲ್ಲ ಒಂದು 10-15 ವರ್ಷ ಹಿಂದೆ ಸಿಗ್ತಿರ್ಲಿಲ್ಲ ಅಂತ್ರಿ, ಈಗೆಲ್ಲ ಸಿಗ್ತದ್ರಿ. ತಾಯಿ ತಂದೆ ಬಿಟ್ರೆ ಇನ್ನೆಲ್ಲರೂ ಸಿಗ್ತಾರೆ ನೋಡ್ರಿ. ಈಗಿನ ಕಾಲದಾಗ ಯಾವ್ದು ಸಿಗಲ್ಲ ಅನ್ನಂಗಿಲ್ಲ ರೀ, ಎಲ್ಲ ಸಿಗ್ತದ್ರಿ.
ಹಂಗೆ ದುಡಿಮೆ ಕೆಲಸನೂ ಐತ್ರಿ, ದುಡಿಲಕ್ಕ ಯಾಕಿಲ್ಲ, ಹೌದಿಲ್ರಿ? 8:30 ಅಷ್ಟರಿಗೆ ಜಳಕ ಪೂಜೆ ಎಲ್ಲ ಆಗೈತೆ ನೋಡ್ರಿ. 8:30 ಅಷ್ಟಿಗೆ ದೋಸೆ ರೆಡಿ ಆಗೈತಿ, ದೋಸೆ ರೆಡಿ ಮಾಡಿದ್ದೀನಿ. ಮತ್ತು ನಿನ್ನೆ ಅನ್ನ ಐತ್ರಿ, ನಿನ್ನೆ ಅನ್ನ ಒಗ್ಗರಣೆ ಹಾಕಿದ್ದೀನಿ, ಊಟ ಮಾಡಿದ್ರೆ ಯಜಮಾನ್ರು. ಹಾಗೆ ನೋಡ್ರಿ ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇದು ಸಾಂಬಾರು ಅಂತೀವಿ ನೋಡ್ರಿ, ಸಾರಿ, ಕಾಳು ಪಲ್ಯನೇ ಮಾಡಿ ಆಲೂಗಡ್ಡೆ ಪಲ್ಯದ ಇದೇ ಮಾಡಿದ್ರೆ ಆಯಿತು, ಅನ್ನಕ್ಕೂ ಆಗುತ್ತೆ ದೋಸೆಗೂ ಆಗುತ್ತೆ ಅಂತ ಇದೇ ಮಾಡಿದ್ದೀನಿ. ಚಟ್ನಿ ಮಾಡಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಇದು ಬೆಳಗ್ಗೆ ನಾಷ್ಟ. ಮಧ್ಯಾಹ್ನ ಊಟಕ್ಕೆ ಒಂದು ಗ್ಲಾಸ್ ಅನ್ನಕ್ಕೆ ಇಟ್ಟಿದ್ದೀನಿ ಯಜಮಾನ್ರಿಗೆ. ಒಂದು ಗ್ಲಾಸ್ ಅನ್ನಕ್ಕೆ ಇದು ನಾನು ಉಣ್ಣಕ್ಕೆ ಒಂದು ದೋಸೆ ಬಿಸಿದು ಮಾಡ್ಕೊತಾ ಇದ್ದೀನಿ. ನಾ ಹೋಟ್ಲ್ ಇಟ್ರೆ ನಡಿತೈತೇನು ರೀ ಹೇಳ್ರಿ ನೀವೇ. ಹೋಟ್ಲ್ ಇಡ್ಬೇಕನ್ನೋದು ಭಾಳ ಆಸೆ ಐತ್ರಿ, ನನ್ನ ಜನ್ಮದ ಆಸೆ ಐತ್ರಿ. ನೋಡೋಣ ರೀ ಏನಾಗುತ್ತೆ ಅಂತ. ನಮ್ಮ ಊರಲ್ಲಿ ಜನಗಳು ಬಿಡಲ್ರಿ, ನಾವು ಹೆಚ್ಚಿನ ಮಂದಿ ಅವು. ಈ ವಿಡಿಯೋ ನೋಡಿ ಅವ್ರು ಏನಾದ್ರು ಬೈಕೊಂಡ್ರೆ ಬೇಕಲ್ಲ, ನಾನು ಫೋನ್ ಹಚ್ಚಿ ಹೇಳಿ, ನಾನು ಮಾತಾಡ್ತೀನಿ ಅವ್ರಿಗೆ. ಯಜಮಾನ್ರು ಏನು ಮಾಡ್ತದ ಅಂತ ನೋಡೋಣ ಬನ್ನಿರಿ. ಏನು ಮಾಡತ್ತೀರಿ? ಏನು ಮಾಡತ್ತೀರಿ?
ಅದು ಇದು ಮಾಡ್ತೀವಿ.
ಅದು ಏನು ಕೊಡ್ಲ ಹೊಳ್ಳತ್ತಿರೋದು ಉಳ್ಳಾಗಡ್ಡಿ?
ಪಲ್ಯ ಮಾಡಕ್ಕ.
ಹಾಂ.
ಪಲ್ಯ ಮಾಡಕ್ಕ.
ಸುಳ್ಳು ಹೇಳ್ಬೇಡ್ರಿ.
ಸುಳ್ಳು ಹೇಳೋದು, ನಾಟಕ ಆಡೋದು ನಾವ್ ಯಾಕೆ ಮಾಡೋದು?
ನಿಜ ಹೇಳ್ರಿ, ಅದು ಈರುಳ್ಳಿ ಏನು ಉಳ್ಳಾಗಡ್ಡಿ ಏನು ಕೊಳ್ಳತ್ತೀರಿ ನೀವು ಹೇಳ?
ಮಾಡ್ಕೊಂತೀನಕ್ಕ.
ಮತ್ತೆ ನೀವು ಅವಾಗ ಪಲ್ಯಕ್ಕೆ ಅಂತ ಹೇಳದಿ.
ಯಾಕೆ ಉಲ್ಟಾ ಐತಿ ಬಾ.
ಹಾ?
ಮಾಡ್ ಮಾಡ್ ಮಾಡ್.
ಇವ್ ಇವ್, ಹಾ.
ಬುಸಿ ಮಾಡ್, ಬುಸಿ ಮಾಡಿ ಯಾಕೆ?
ಇವ್ ಇವ್ ಬಜ್ಜಿ ಮಾಡ್ಲಾ? ಮತ್ತೆ ಅವಾಗ ಪಲ್ಯಕ್ಕೆ ಅಂತ ಹೇಳದಿ.
ಪಲ್ಯ ಇಲ್ಲ, ಪಲ್ಯ ಚಪಾತಿ ಇಲ್ಲ, ರೊಟ್ಟಿ ಇಲ್ಲ.
ಅರೆ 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 ಅರೆ.
ಬಜ್ಜಿ ಮಾಡಿ ಬಜ್ಜಿ ತಿನ್ನಂಗೆ ಯಾಕೆ?
ನೋಡ್ರಿಪ್ಪ, ಇಂಥವ್ರೆ ನೋಡಿ ನನಗೆ ಅಪರಾಧ ವರ್ಸೋದು. ಈ ಸ್ಟಿಕ್ಕರ್ ಉದ್ರಿ ಉದ್ರಿ ಹೋಗ್ತತಿ, ಏನು ಮಾಡ್ಲಪ್ಪ ಅಂತೇವ್ರಿ.
ಮಾಡ.
ಭವಿಷ್ಯರ ಮಾಡ್ತೀನಿ ರೀ ಬಜ್ಜಿ ಅವ್ರಿಗೆ. ನನಗಂತೂ ಸಮಾಧಾನ ಇಲ್ಲ, ಸ್ವಲ್ಪ ಪಿತ್ತಾಗಿತ್ತೇನೋ, ವಾಮಿಟ್ ಆಗೈತೆ, ಸಮಾಧಾನ ಇಲ್ಲ, ಸುಸ್ತಾಗಿದೆ, ಮಲ್ಕೊಂಡಿದ್ದೆ. ಇವ್ರಿಗೆ ಬಜ್ಜಿ ಬೇಕಂತ ಎಬ್ಸಿದ್ದಾರೆ ನೋಡ್ರಿ. ನನಗೆ ಪಿತ್ತ ಆಗಿದೆ, ವಾಮಿಟ್ ಆಯ್ತು ಇವಾಗ ಒಂದು ಸ್ವಲ್ಪ ಹೊತ್ತಾಯ್ತು, ಬೆಳಗಿಂದನೇ ಆಯಿತು ವಾಮಿಟ್ ಆಗ್ತಾಯಿದೆ, ಪಿತ್ತ ಆಗಿದೆ. ಸ್ಟಿಕ್ಕರ್ ಇದ್ದರೆ ಭೂಷಣ. ಅವ್ರು ಬಜ್ಜಿ ಮಾಡಿಕೊಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಬೆಳಗಿನ ದೋಸೆನೇ ಮಾಡಿದೆ, ಇವಾಗ ದೋಸೆ ಹಿಟ್ಟಿದೆ ಅಂತ ಇಷ್ಟಿದ್ದೆ, ಇಷ್ಟಿದ್ದಕ್ಕೆ ಮಾಡಿದ್ದೀನಿ. ಇದು ಬಜ್ಜಿ ಮಾಡಿದೆ, ಬಜ್ಜಿ ಮಾಡಿದ್ದೀನಿ. ತಿರುಗಿ ನೋಡಿ, ಸುಳ್ಳು ಹೇಳಿದ್ರೆ ಅನ್ನನೂ ಐತೆ, ಇನ್ನೆಲ್ಲ ಇದೆ ಫ್ರೆಂಡ್. ಇವತ್ತು ಒಂದು ದಿವಸ ಬಿಟ್ಟಿದ್ದು ನೋಡಿ, ಚಪಾತಿ ರೊಟ್ಟಿ ಮಾಡಿದ್ದು ಇವತ್ತೊಂದೇ ಒಂದು ದಿನ ಬಿಟ್ರಿಕೆ ಹೆಂಗೆ ಅಂತಾರೆ ನೋಡಿದ್ರ, ಹಿಂಗೆ ನೋಡ್ರಿ. ಎಷ್ಟು ಮಾಡಿದ್ರು ಕೂಡ ಅಂತಾರೆ ಅಂದರೆ ಮತ್ತೇನು ಹೇಳ್ಬೇಕಲ್ರಿ. ಒಂದೇ ದಿನನೇ ಬಿಟ್ಟಿರೋದು, ಮತ್ತೆ ಡೈಲಿ ಬಿಡಲ್ರಿ. ಅಲ್ಲ, ರೊಟ್ಟಿ ಮಾಡಿಲ್ಲ, ಚಪಾತಿ ಮಾಡಿಲ್ಲ ಅಂತಾರೆ, ಮತ್ತೇನು ಹೇಳ್ಬೇಕು ಹೇಳ್ರಿ. ಇವತ್ತು ಒಂದು ದಿವಸ ಬಿಡು, ದೋಸೆ ಹಿಟ್ಟೈತಿಲ್ಲ, ಸುಮ್ಮನೆ ಏನಕ್ಕೆ ಅದು ಇದು ವೇಸ್ಟ್ ಆಗುತ್ತೆ ಅಂತ ಮಾಡಿದ್ದೀನಿ. ದೋಸೆ ಮಾತ್ರ ಮಸ್ತ್ ಬಂದೈತೆ ನೋಡಿರಿ.
ಇಲ್ಲಿಷ್ಟೇ ಆಗೋಯ್ತು ಬಜ್ಜಿ. ಇಷ್ಟೇ ಮಾಡಿರೋದು ನಾನು, ಜಾಸ್ತಿ ಮಾಡಿಲ್ಲ. ಪಾತ್ರೆ ನೋಡ್ರಿ, ಒಂದು ರಾಶಿ ಬಿದ್ದೈತೆ. ಸಮಾಧಾನ ಇಲ್ರಿ, ಏನಾಗಿದೆ ಅಂತ ಗೊತ್ತಿಲ್ಲ. ನೋಡ್ರಿ, ನಾ ಊಟ ಮಾಡುವಾಗ ನಮ್ಮ ತಮ್ಮ ಬಂದು ತಾನೇ ದೋಸೆ ಹಾಕೊಂಡು ತಿಂತಾ ಇದ್ದಾನೆ. ಸಾಂಬಾರು ಖಾಲಿ ಆಗೈತೆ, ಎಲ್ಲ ಖಾಲಿ ಆಗೈತೆ. ಆ ಪಕ್ಕದ ಮನೇಲಿ ಸಾಂಬಾರು ಇಸ್ಕೊಂಡು ಬಂದು ತಿಂತಿದ್ದೆ. ನನಗೆ ಹೆಂಗೆ ಗೊತ್ತು ಇವ್ನು ಬರ್ತಾನಂತೆ. ತಾನೇ ಮಾಡ್ಕೊಂಡು ತಾನೇ ತಿಂದ. ಅದನ್ನು ತಿಂದ್ಬಿಡು. ನೋಡ್ರಿ, ಹೆಂಡತಿ ಬರ್ತಾಳ ಅಂತ ದೋಸೆ ಹಿಟ್ಟು ರೆಡಿ ಮಾಡಿದ್ದಾನೆ. ಹಿಂಗಿರ್ಬೇಕು ನೋಡ್ರಿ. ನಮ್ಮ ಅಣ್ಣ ತಮ್ಮದರೆಲ್ಲ ಹೆಂಡತಿ ಮೇಲೆ ಕಕ್ಲತ್ತಿ ಭಾಳ ಅದಾರ. ಇನ್ನು ತಂಗಿಗೆ ಬಿಸಾಕ್ತಾರೆ ಎಲ್ಲರೂ. ಅಷ್ಟು ಕಕ್ಲಾತಿ ಇದಾರೆ ನೋಡ್ರಿ. ನಾಳೆ ಬರೋಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇವತ್ತು ನಮ್ಮ ತಮ್ಮನ ಹೆಂಡತಿ ಬರ್ತಾಳೆ. 11 ಗಂಟೆ ಆಗೈತೆ ರೀ. ಇವಾಗ ಭಾಂಡೆ ಪಾತ್ರೆ ತೊಳೆದು, ಭಾಂಡೆನೂ ಅಂತಾರೆ, ಪಾತ್ರೆನೂ ಅಂತಾರೆ. ಈ ನಮೂನಿ ಆಗೈತಿ. ಈ ನಮೂನಿ ಆಗಿದ್ದು ಆಮೇಲೆ ಹೆಂಗಾಗುತ್ತೆ ಅಂತ ನೋಡಿ ಫ್ರೆಂಡ್. ಪಾತ್ರೆ ಎಲ್ಲ ತೊಳೆದಿದ್ದೀನಿ ನೋಡ್ರಿ. ಇಷ್ಟೊಂದು ಪಾತ್ರೆ ಇದೆ ನೋಡ್ರಿ. ನಾವು ಇರೋದು ಇಬ್ಬರು ಅಂದರೆ ನಮ್ಮ ಮನೆಗೆ ಯಾರಾದರೂ ಯಾರು ಬಂದೇ ಬರ್ತಾರೆ. ನಾವು ಇಬ್ಬರೇ ಅನ್ನೋಕ್ಕಿಷ್ಟೇ. ಅಲ್ಲಿ ಎಣ್ಣೆ ಇಟ್ಟಿದ್ದೀನಿ ನೋಡಿರಿ. ಎಲ್ಲ ಕ್ಲೀನ್ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಮನೆ ಒರೆಸೋದು, ಪೂಜೆ ಮಾಡೋದು ಅಷ್ಟೇ ಕೆಲಸ. ಇವರಿಗೆ ಹಾಲು ಕಾಸು ಕೊಡಬೇಕಂತೆ, ಹಾಲು ಕುಡಿತಾರಂತೆ. ಏನು 12 ಗಂಟೆ ಆಗಿದೆ. ಟೈಮ್ ತೋರಿಸ್ತೀನಿ ರೀ ನಿಮಗೆ. ಟೈಮ್ ನೋಡಿ, 12:15 ಆಗ್ತದೆ. ಇವಾಗ ಪಾತ್ರೆ ಎಲ್ಲ ತೊಳೆದು ಹಾಲು ಕಾಸಿಕೊಟ್ಟೆ. ಹಾಲು ಇಟ್ಟಿದ್ದೀನಿ ಅಲ್ಲಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಯಾವುದೇ ಒಂದು ಕಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ನಿಮ್ಮ ಲೈಕ್ ಬೇಕೇ ಬೇಕು.